ಮನೆಗಳ್ಳತನ ಪ್ರಕರಣದಲ್ಲಿ ಮೂವರು ನೇಪಾಳಿ ಆರೋಪಿತರನ್ನ ಬಂಧಿಸಿ ಅವರಿಂದ ಒಂದೂವರೆ ಕೋಟಿ ಮೌಲ್ಯದ ಚಿನ್ನಾಭರಣಗಳು ಮತ್ತು ಕೃತ್ಯಕ್ಕೆ ಬಳಸಿದ ಎರಡು ಕಾರುಗಳು ಸೇರಿದಂತೆ ಅಂದಾಜು ಒಟ್ಟು ಒಂದು ಕೋಟಿ ಎಪ್ಪತ್ತೈದು ಲಕ್ಷ ರು ಮೌಲ್ಯದ ಸ್ವತ್ತುಗಳನ್ನು ವಶಪಡಿಸಿಕೊಂಡು ಸೂಕ್ತ ಕಾನೂನು ಕ್ರಮ ಜರುಗಿಸಿದ್ದೇವೆ ಎಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ವಿಕ್ರಮ್ ಅಮಟೆಯವರು ಮಾಹಿತಿ ನೀಡಿದರು.
ಮೊನ್ನೆ ಅಂದರೆ ಇಪ್ಪತ್ತೊಂದನೇ ತಾರೀಕಿಗೆ ಒಂದು ಪ್ರಕರಣ ದಾಖಲು ಮಾಡ್ಕೋತೀವಿ. ಕ್ರೈಮ್ ನಂಬರ್ ನಲವತ್ತೈದು ಬಾರ್ ಇಪ್ಪತ್ತೈದು under section three thirty one sub section four, three nought five, three nought six. ಅಂದರೆ ಇದು ಮನೆಗಳತನ ಮತ್ತು ಸರ್ವೆಂಟ್ ಥೆಫ್ಟ್ ಅಂತ ಹೇಳ್ತೀವಿ. ಆ ಪ್ರಕರಣ ಇದು ಆಗಿರ್ತಕ್ಕಂಥದ್ದು ಕೊಪ್ಪ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿರ್ತಕ್ಕಂಥ ಹರಂದೂರ ಗ್ರಾಮದ ಮಣಿಪುರ್ ಎಸ್ಟೇಟ್ನಲ್ಲಿ ಇರ್ತಕ್ಕಂಥ ಒಂದು ಮನೆಯಲ್ಲಿ ಆಗಿರ್ತಕ್ಕಂಥ ಘಟನೆ. ಇದು ಬೆಳಗಿನ ಜಾವ ಘಟನೆ ಆಗಿರುತ್ತೆ. ಇಮಿಡಿಯೇಟಾಗಿ ನಮ್ಮ ಡಿ ಎಸ್ ಪಿ ಕೊಪ್ಪ ಮತ್ತು ನಮ್ಮ ಪಿ ಎಸ್ ಐ ಕೊಪ್ಪರವರು ಸ್ಥಳಕ್ಕೆ ಹೋಗಿ ವೈಜ್ಞಾನಿಕ ರೀತಿಯಲ್ಲಿ ಅಲ್ಲಿರ್ತಕ್ಕಂಥ ಕುರುಹುಗಳನ್ನು ಕಲೆ ಹಾಕ್ತಾರೆ. ಈ ಪ್ರಕರಣದಲ್ಲಿ ನಮಗೆ ದೂರಿನ ಮೇರೆಗೆ ನಮಗೆ ತಿಳಿಯುತ್ತೆ, ಸುಮಾರು ಆರು ಲಕ್ಷ ಕ್ಯಾಶು ಮತ್ತು ಅಂದಾಜು ಒಂದು ನಲವತ್ತು ಲಕ್ಷದ್ದು ಚಿನ್ನಾಭರಣಗಳು ಮನೆಯಲ್ಲಿರ್ತಕ್ಕಂಥದ್ದು ಕಳ್ಳತನ ಆಗಿದೆ ಅಂತಕ್ಕಂಥದ್ದು. ಮತ್ತು ಕಳ್ಳತನ ಮಾಡಿದವರು ಅದೇ ಮನೆಯಲ್ಲಿ ಭದ್ರತೆಗೋಸ್ಕರ ಅಂದರೆ ಗಾರ್ಡ್ ಆಗಿ ಬಂದಿರತಕ್ಕಂತಹ ಒಂದು ದಂಪತಿ, ಅವರು ಒಂದು ಎಂಟರಿಂದ ಹತ್ತು ದಿನದ ಹಿಂದೆಯೇ ಆ ಮನೆಗೆ ಬಂದಿರ್ತಾರೆ ಕೆಲಸಕ್ಕಂತ. ಸೊ ಆ ಮನೆಯಲ್ಲಿ ಕೆಲಸಕ್ಕಂತ ಬಂದವರು ಅಲ್ಲಿ ಇರ್ತಾರೆ. ಅವರು ನೇಪಾಳ ಮೂಲದವರು. ಸೊ ಇವರು ಮನೆ ಮಾಲೀಕರು ಯಾವುದೋ ಒಂದು ಫಂಕ್ಷನಿಗೋಸ್ಕರ ಅವ್ರ ಮೇಲೆ ವಿಶ್ವಾಸ ಬಿಟ್ಬಿಟ್ಟು ಮನೆಯಿಂದ ಹೋಗ್ತಾರೆ. ಸೊ ಅದನ್ನು ಅಂತ ಆ ಟೈಮನ್ನು ಇವರು ದುರ್ಬಳಕೆ ಮಾಡಿಕೊಂಡು ಒಂದು ಟೀಮನ್ನು ಮಾಡಿಕೊಂಡು ಇಲ್ಲಿರ್ತಕ್ಕಂಥ ವರ್ಕರ್ಸು ಮತ್ತು ಬೇರೆ ಕಡೆಯಿಂದನೂ ಜನ ಬಂದು ಅದನ್ನು ಒಂದು ಪ್ಲ್ಯಾನ್ ಮಾಡಿ ಆ ಮನೆಯಲ್ಲಿ ಕಳ್ತನವನ್ನು ಮಾಡಿರ್ತಾರೆ. ಸೊ ಇದು ನೇಪಾಳದವರು ಮೂಲದವರು ಆಗಿರೋದ್ರಿಂದ ನಾವು ಇಮಿಡಿಯೇಟಾಗಿ ಇವರು ಆರೋಪಿಗಳು ನೇಪಾಳಕ್ಕೆ ಹೋಗುವಂಥ ಎಲ್ಲ ಸಾಧ್ಯತೆಗಳು ಇರ್ತವೆ ಅಂತ ತಿಳ್ಕೊಂಡು ನಾವು ನಮ್ಮ ಅಡಿಷ್ನಲ್ ಎಸ್ ಪಿ ಜಯಕುಮಾರ್ ಅವರ ನೇತೃತ್ವದಲ್ಲಿ ವಿಶೇಷವಾಗಿರ್ತಕ್ಕಂಥ ಎರಡು ತಂಡಗಳನ್ನು ರಚಿಸ್ತೇವೆ. ಅದರಲ್ಲಿ ಡಿ ಎಸ್ ಪಿ ಬಾಲಾಜಿ ಮತ್ತು ಪಿ ಎಸ್ ಐ ಕೊಪ್ಪ ಒಂದು ತಂಡ, ಇನ್ನೊಂದು ತಂಡ ನಮ್ಮ ಡಿ ಎಸ್ ಪಿ ಸೆನ್ ತಿಪ್ಪೇಸ್ವಾಮಿಯವರು ಮತ್ತು ಖಾದರ್ ಅಂತ ಸೆನ್ ಪಿ ಎಸ್ ಐ ಅವ್ರ ತಂಡ. ಸೊ ಎರಡು ತಂಡಗಳನ್ನು ರಚಿಸಿ ನಾವು ಬೇರೆ ಬೇರೆ ರಾಜ್ಯಗಳ ಪೊಲೀಸರೊಡನೆ ಸಂಪರ್ಕ ಸಾಧಿಸಿ ಅವರಿಗೆ ಸಹಕಾರವನ್ನು ಕೋರ್ತೇವೆ. ಅದರಲ್ಲಿ ವಿಶೇಷವಾಗಿ ನಮಗೆ ನಮ್ಮ ಮಹಾರಾಷ್ಟ್ರದಲ್ಲಿ ಕೊಲ್ಲಾಪುರ ಜಿಲ್ಲೆ ಇರ್ಬೋದು, ಸಾಂಗ್ಲಿ, ಮಿರಜ್ ಮತ್ತು ಮುಂಬೈ ಅಲ್ಲಿ ಇರ್ತಕ್ಕಂಥ ಪೊಲೀಸರಿಂದ ನಾವು ಸಹಕಾರವನ್ನು ಪಡೆದಿದ್ದೀವಿ. ಅದೇ ಥರ ಯು ಪಿ ಪೊಲೀಸರು, ಗಾಜಿಯಾಬಾದ್ ಪೊಲೀಸರು ಅವರಿಂದಲೂ ನಾವು ಸಹಕಾರವನ್ನು ಪಡೆದು ಇವ್ರದ್ದು ಮೂಮೆಂಟನ್ನು ಟ್ರ್ಯಾಕ್ ಮಾಡಿ ಸಾಂಗ್ಲಿಯಲ್ಲಿ ನಮಗೆ, ಸಾಂಗ್ಲಿ ಅಂದರೆ ಮಹಾರಾಷ್ಟ್ರ ಪೊಲೀಸರವರು ಅಲ್ಲಿ ಅವ್ರನ್ನ ಇಂಟರ್ಸೆಪ್ಟ್ ಮಾಡ್ತಾರೆ. ಆರೋಪಿಗಳು ಹೋಗಬೇಕಾದ್ರೆ ರೆಡ್ ಹ್ಯಾಂಡ್ ಆಗಿ ಅವರು ಸಿಗ್ತಾರೆ. ಅಲ್ಲಿ ಸಿಕ್ಕಾಗ ಅವರು ಮೂರು ಜನ ಸಿಗ್ತಾರೆ ನಮಗೆ.
ಇಪ್ಪತ್ತೊಂದು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಬೆಳಗಿನ ಜಾವ ಎರಡು ಐವತ್ತೈದರ ಸುಮಾರಿಗೆ ಕೊಪ್ಪ ಪೊಲೀಸ್ ಠಾಣಾ ವ್ಯಾಪ್ತಿಯ ಹರಂದೂರು ಗ್ರಾಮದ ಮಣಿಪುರ ಎಸ್ಟೇಟ್ನ ಮಾಲೀಕರ ಮನೆಯಲ್ಲಿ ಆರು ಲಕ್ಷ ನಗದು ಮತ್ತು ಮೂವತ್ತೇಳು ಲಕ್ಷದ ಐವತ್ತು ಸಾವಿರ ಮೌಲ್ಯದ ಚಿನ್ನ ಬೆಳ್ಳಿ ಆಭರಣಗಳನ್ನು ಕಳ್ಳರು ಕಳವು ಮಾಡಿಕೊಂಡು ಹೋಗಿದ್ದು, ಈ ಸಂಬಂಧ ಕೊಪ್ಪ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿಕೊಂಡು ತನಿಖೆ ಕೈಗೊಳ್ಳಲಾಗಿದೆ ಎಂದರು.
ಅಲ್ಲಿ ಅವರು ಮೂರು ಜನಕ್ಕೆ ವಶಕ್ಕೆ ಪಡಿಸ್ಕೊಂಡು ಅವ್ರ ಹತ್ರ ಇರ್ತಕ್ಕಂಥ ಎಲ್ಲ ಮಟೀರಿಯಲ್ ಬಗ್ಗೆ ಚೆಕ್ ಮಾಡಿದಾಗ ಅವ್ರ ಹತ್ರ ಅಂದಾಜು ಒಂದೂವರೆ ಕೋಟಿ ಮೌಲ್ಯದ ಚಿನ್ನಾಭರಣಗಳು ಅಲ್ಲಿ ಸಿಗುತ್ತೆ. ಸೊ ಅದನ್ನು ಅವರು ಮಹಾಜರ್ ಮಾಡಿ ಆ ಮೂರು ಜನ ಆರೋಪಿಗಳನ್ನು ವಶಕ್ಕೆ ಇಟ್ಕೊಂಡಿರ್ತಾರೆ. ನಮ್ಮ ಟೀಮ್ ಹೋದ್ಮೇಲೆ ನಮಗೆ ಹ್ಯಾಂಡ್ ಓವರ್ ಮಾಡ್ತಾರೆ. ಆ ಒಂದೂವರೆ ಕೋಟಿ, ಅಂದಾಜು ಒಂದೂವರೆ ಕೋಟಿ ಬೆಲೆ ಬಾಳ್ತಕ್ಕಂಥ ಚಿನ್ನಾಭರಣದಲ್ಲಿ ಸಾವಿರದ ಎಂಟುನೂರು ಗ್ರಾಮ್ ಚಿನ್ನ ಮತ್ತು ಸಾವಿರದ ಇನ್ನೂರು ಗ್ರಾಮ್ ಬೆಳ್ಳಿ ಇದೆ. ಇಷ್ಟು ಸಿಕ್ಕಿದೆ. ಅದರ ಜೊತೆಗೆ ಮೂರು ಜನ ಆರೋಪಿಗಳು. ಆ ಮೂರು ಜನ ಆರೋಪಿಗಳು ಅದರಲ್ಲಿ ಒಬ್ಬನು ರಾಜೇಂದ್ರ ಶೇರ್ಬಾಯ್, ಅವನ ಹೆಸರು ನೇಪಾಳಿ, ರಾಜೇಂದ್ರ ಶೇರ್ಬಾಯ್, ಮೂವತ್ತು ವರ್ಷ, ಕೈಲಾಲಿ ಜಿಲ್ಲೆ, ನೇಪಾಳ. ಆಮೇಲೆ ಏಕೇಂದ್ರ ಕುಟಾಲ್ ಬದ್ವಾಲ್ ಅಂಥೇಳಿ ಮೂವತ್ತೊಂದು ವರ್ಷ, ಅವನು ಕೈಲಾಲಿ ಜಿಲ್ಲೆ, ನೇಪಾಳ. ಅದೇ ಥರ ಕರಮ್ ಸಿಂಗ್ ಬಹದ್ದೂರ್ ಅಂತ ಅವನು ಸಹಿತ ಕೈಲಾಲಿ ಜಿಲ್ಲೆ, ನೇಪಾಳದವರು. ಇವರು ಮೂರು ಜನ ಆರೋಪಿಗಳು ನಮಗೆ ಸಿಕ್ಕಿದ್ದಾರೆ. ಇನ್ನು ಏನು ದಂಪತಿಗಳು ಇಲ್ಲಿ ಕೆಲಸಕ್ಕಂತ ಬಂದಿದ್ರು, ಆ ದಂಪತಿಗಳು ಅಬ್ಸ್ಕಾಂಡಿಂಗ್ ಇದ್ದಾರೆ. ಅದಕ್ಕೆ ಇನ್ನೊಂದು ಟೀಮ್, ನಮ್ಮ ಟೀಮು ಅವ್ರದ್ದು ಪತ್ತೆಗಾಗಿ ಡೆಲ್ಲಿಗೆ, ಅಂದರೆ ಬೇರೆ ಬೇರೆ ರಾಜ್ಯಗಳಿಗೆ ಹೋಗ್ತಾ ಇದ್ದಾರೆ. ಸೊ ಅದನ್ನು ನಾವು ಫಾಲೋ ಅಪ್ ಮಾಡ್ತಾ ಇದ್ದೀವಿ. ಅವ್ರ ಹತ್ರನೂ ಸ್ವಲ್ಪ ಕಳ್ಳತನ ಕಳ್ಳತನದಲ್ಲಿ ಸಿಕ್ಕಿರ್ತಕ್ಕಂತಹ ಚಿನ್ನಾಭರಣ ಮತ್ತು ಕ್ಯಾಶ್ ಇರ್ತಕ್ಕಂತಹ ಎಲ್ಲ ಸಾಧ್ಯತೆಗಳಿದೆ. ಸೊ ಇವರು ಇಲ್ಲಿ ಕಳ್ಳತನ ಮಾಡಿ ಬಂದು ಬೇರೆ ಬೇರೆದವರು ಹಂಚ್ಕೊಂಡು ಅದನ್ನು ಡಿಸ್ಟ್ರಿಬ್ಯೂಟ್ ಆಗಿರ್ತಕ್ಕಂಥದ್ದು. ಅದರದ್ದು ಒಂದು ಟೀಮ್ ನಮಗೆ ಸಿಕ್ಕಿದೆ. ನಮ್ಮ ತನಿಖೆಯ ಪ್ರಕಾರ ಇನ್ನೂ ಎರಡು ಟೀಮ್ ಇದೆ. ಆ ಎರಡು ಟೀಮಿಗೂ ಸಹಿತ ನಾವು ಫಾಲೋ ಅಪ್ ಮಾಡ್ತಾ ಇದ್ದೀವಿ, ಬೇರೆ ಬೇರೆ ರಾಜ್ಯಗಳ ಪೊಲೀಸರ ಸಹಕಾರವನ್ನು ತೆಗೆದುಕೊಂಡ್ಬಿಟ್ಟು. ಇದ್ರ ಜೊತೆಗೆ ಅವ್ರದ್ದು ಬಳಸಿರ್ತಕ್ಕಂಥ ಎರಡು ಕಾರುಗಳು, ಒಂದು ಎರ್ಟಿಗಾ, ಇನ್ನೊಂದು ಡಿಸೈರ್ ಕಾರು ನಮಗೆ ಅದನ್ನು ವಶಕ್ಕೆ ಪಡೆದುಕೊಂಡಿದ್ದೀವಿ. ಈ ಥರ ಒಟ್ಟಾರೆ ಒಂದು ಕೋಟಿ ಎಪ್ಪತ್ತೈದು ಲಕ್ಷ ಮೌಲ್ಯದ ಚಿನ್ನಾಭರಣ ಮತ್ತು ಕಾರುಗಳನ್ನು ವಶಕ್ಕೆ ಪಡೆದು ಈಗ ಅವರು ಮೂರು ಜನ ಏನು ಆರೋಪಿಗಳಿದ್ದಾರೆ ಅವ್ರನ್ನ ತನಿಖೆಗೊಳಪಡಿಸಿ ಈಗ ಅವರಿಗೆ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿ ಮತ್ತೆ ಅವ್ರನ್ನ ಪೊಲೀಸ್ ಕಸ್ಟಡಿಗೆ ತೆಗೆದುಕೊಳ್ಳತಕ್ಕಂಥ ಪ್ರಕ್ರಿಯೆ ಚಾಲ್ತಿಯಲ್ಲಿದೆ.
ಇದಕ್ಕೆ ಸಂಬಂಧಪಟ್ಟ ಹಾಗೆ ನಾವು ಸಾರ್ವಜನಿಕರಲ್ಲಿ ಮನವಿ ಮಾಡ್ಕೊಳ್ಳೋದೇನೆಂದರೆ, ಈ ಹೊರ ರಾಜ್ಯ ಮತ್ತು ಹೊರ ದೇಶ, ಸ್ಪೆಷಲಿ ನೇಪಾಳದವರು ಅಂಥವ್ರು ಯಾರಾದರೂ ಕೆಲಸಕ್ಕಂತ ಬಂದಾಗ ಅವ್ರದ್ದು ಅವ್ರದ್ದು ಪೂರ್ವಾಪರ, ಅವ್ರದ್ದು ಆ್ಯಂಟಿಸಿಡೆಂಟ್ಸ್ ಏನಿದೆ ಅಂತ ತಿಳ್ಕೊಬೇಕು, ವೆರಿಫಿಕೇಷನ್ ಮಾಡಿಸ್ಬೇಕು. ದಯವಿಟ್ಟು ಅಂಥ ಸಂದರ್ಭದಲ್ಲಿ ಹತ್ತಿರದ ಪೊಲೀಸ್ ಠಾಣೆಗೆ ಇಂಥವ್ರು ಬಂದಿದ್ದಾರೆ, ಅವ್ರದ್ದು ಡೀಟೇಲ್ಸನ್ನು ಕೊಟ್ಟು ಅವ್ರದ್ದು ಪೊಲೀಸ್ ವೆರಿಫಿಕೇಷನನ್ನು ಮಾಡಿಸ್ಬೇಕು. ಅವ್ರಿಗೆ ಪೊಲೀಸರು ವಿಚಾರಣೆ ಮಾಡಲಿಕ್ಕೆ ಪೊಲೀಸರಿಗೆ ಅವಕಾಶ ಮಾಡಿಕೊಡ್ಬೇಕು. ಇಲ್ಲ ಅಂದರೆ ಏನಾಗುತ್ತೆ, ಈ ಥರ ಘಟನೆಗಳಾಗತ್ತೆ. ಒಂದು. ಎರಡನೇದು, ಮನೆಯಲ್ಲಿ ಅಪಾರ ಪ್ರಮಾಣದ ಹಣ ಆಗಲಿ ಅಥವಾ ಚಿನ್ನಾಭರಣನ ಇಡೋದು ಅವಾಯ್ಡ್ ಮಾಡಬೇಕು. ಸೊ ಈಗ ಎಲ್ಲ ರೀತಿಯ ಸೌಲಭ್ಯಗಳು ಬ್ಯಾಂಕಲ್ಲಿ ಕಲ್ಪಿಸೋದ್ರಿಂದ ಬ್ಯಾಂಕಲ್ಲಿನೇ ಸಹಿತ ಅವರು ಇಡ್ಬೋದು. ಇದು ಎರಡನೇ ವಿಚಾರ. ಮೂರನೇದು, ಯಾವುದೇ ಒಂದು ಕಾರ್ಯಕ್ರಮಕ್ಕೆ ಅಥವಾ ಏನೋ ಬೇರೆ ಬೇರೆ ಏನಾದರೂ ಒಂದು ಎಮರ್ಜೆನ್ಸಿಗೋಸ್ಕರ ಅವರು ಮನೆಯನ್ನೆಲ್ಲ ಲಾಕ್ ಮಾಡಿ ಹೋಗಬೇಕಾಗತ್ತಕ್ಕಂಥ ಪರಿಸ್ಥಿತಿ ಬಂದಾಗ ಸಾರ್ವಜನಿಕರು ಹತ್ತಿರದ ಪೊಲೀಸ್ ಠಾಣೆಗೆ ಹೀಗೆ ನಾವು ಹೋಗ್ತಾ ಇದ್ದೀವಿ ಅಂತಕ್ಕಂಥ ಒಂದು ಮಾಹಿತಿಯನ್ನು ಕೊಟ್ಟು ಹೋದರೆ ರಾತ್ರಿಯಲ್ಲಿ ಗಸ್ತಲ್ಲಿರ್ತಕ್ಕಂಥ ಅಧಿಕಾರಿ ಸಿಬ್ಬಂದಿಗಳು ಹೋಗಿ ಗಸ್ತನ್ನು ಮಾಡ್ತಕ್ಕಂಥದ್ದು, ಹೆಚ್ಚಿನ ಒಂದು ನಿಗಾ ಇರ್ತಕ್ಕಂಥ ಲಾಕ್ ಹೌಸಸ್ ಏನಿರ್ತವೆ ಅಂಥದ್ರ ಮೇಲೆ ಹೆಚ್ಚಿನ ನಿಗಾ ವಹಿಸಲಿಕ್ಕೆ ನಮಗೆ ಅನುಕೂಲ ಆಗುತ್ತೆ. ಇದೆಲ್ಲದರ ಜೊತೆಗೆ ಎಲ್ಲ ಎಸ್ಟೇಟ್ಗಳಿಗೆ ಮತ್ತು ಫಾರ್ಮ್ ಹೌಸ್ಗಳಿಗೆ ನಮ್ಮ ಅಧಿಕಾರಿಗಳು ಸಿಬ್ಬಂದಿಗಳು ಹೋಗಿ ಅಲ್ಲಿ ಸಾಕಷ್ಟು ಅವೇರ್ನೆಸ್ಸನ್ನು ಕ್ರಿಯೇಟ್ ಮಾಡಿದ್ದಾರೆ. ಈ ಹೊರ ರಾಜ್ಯದಿಂದ ಬಂದಿರತಕ್ಕಂಥ ವರ್ಕರ್ಸ್, ಲೇಬರ್ಸ್ ಏನಿದ್ದಾರೆ, ವಿಶೇಷವಾಗಿ ಮೈಗ್ರೆಂಟ್ ವರ್ಕರ್ಸ್, ಇವ್ರ ಬಗ್ಗೆ ಹೆಚ್ಚಿನ ಒಂದು ನಿಗಾ ಇಡಬೇಕು. ಅವ್ರದ್ದು ಏನು ಯಾರ್ಯಾರಿದ್ದಾರೆ ಅವ್ರದ್ದು ಪಟ್ಟಿ ಮಾಡಿ ಪೊಲೀಸ್ ಸ್ಟೇಷನಿಗೆ ಕೊಟ್ಟರೆ ನಾವು ಪೊಲೀಸ್ ಸ್ಟೇಷನಲ್ಲಿ ಅವ್ರದ್ದು ಪೊಲೀಸ್ ವೆರಿಫಿಕೇಷನನ್ನು ಮಾಡೋದು ಮತ್ತು ಅವರು ಎಲ್ಲಿ ಕ್ಲೇಮ್ ಮಾಡ್ತಾರೆ, ಎಲ್ಲಿಂದ ಬಂದಿದ್ದೀವಿ ಅಂತೇಳಿ, ಅಸ್ಸಾಂ ಇರ್ಬೋದು, ಅವರು ಒಡಿಸ್ಸಾ ಇರ್ಬೋದು, ಅವರು ನೇಪಾಳ ಇರ್ಬೋದು, ನಾವು ಕನ್ಫರ್ಮ್ ಮಾಡ್ತೀವಿ ಅವರು ಅವರೇ ಹೌದಾ ಅಲ್ಲ ಅಂತ ಅಂತಕ್ಕಂಥದ್ದು. ಮತ್ತು ಅದ್ರ ಜೊತೆಗೆ ಅವ್ರದ್ದು ಕ್ರಿಮಿನಲ್ ಬ್ಯಾಕ್ಗ್ರೌಂಡ್ ಅನ್ನು ಸಹಿತ ಚೆಕ್ ಮಾಡ್ತೀವಿ. ಮತ್ತು ನಮ್ಮ ಪೊಲೀಸರು ಆವಾಗವಾಗ ಅಲ್ಲಿ ಹೋಗಿಬಿಟ್ಟು ಅವರಿಗೆ ಅವ್ರ ಜೊತೆ ವಿಚಾರಣೆ ಮಾಡೋದು ಇಂಥದ್ದೆಲ್ಲ ಮಾಡಿದಾಗ ಅದೊಂದು ಡೆಟರೆನ್ಸ್ ಕ್ರಿಯೇಟ್ ಆಗಿ ಮುಂದಿನ ದಿನಗಳಲ್ಲಿ ಈ ಥರ ಅನಾಹುತಗಳು ಆಗ್ತಕ್ಕಂಥದ್ದು ನಿಲ್ಲುತ್ತೆ. ತಮಗೆ ಎಲ್ಲರಿಗೂ ತಿಳಿದ ಹಾಗೆ ಇದು ಏನು ಇಪ್ಪತ್ತೊಂದನೇ ತಾರೀಕು ಬೆಳಗಿನ ಜಾವ ಏನು ಕೇಸು ರಿಜಿಸ್ಟರ್ ಆಯಿತು, ಅದಾಗಿ ಇಪ್ಪತ್ನಾಲ್ಕು ಗಂಟೆ ಒಳಗಡೆನೇ ಈ ಇವರು ಅಂತಾರಾಷ್ಟ್ರೀಯ ಮನೆಗಳರಾಗಿದ್ದರೂ ಸಹಿತ ಬೇರೆ ರಾಜ್ಯದ ಒಂದು ಪೊಲೀಸರ ಸಹಕಾರದೊಂದಿಗೆ ನಮ್ಮ ಅಡಿಷನಲ್ ಎಸ್ ಪಿ ಅವರು ಕಂಟಿನ್ಯೂಸ್ ಆಗಿ ಎಲ್ಲ ಪೊಲೀಸರ ಜೊತೆ ಟಚ್ಚಲ್ಲಿದ್ದರು. ಸೊ ಅವರ ಮಾರ್ಗದರ್ಶನದಲ್ಲಿ, ನೇತೃತ್ವದಲ್ಲಿ ಅಲ್ಲಿ ಸಾಂಗ್ಲಿಯಲ್ಲಿ ಇಂಟರ್ಸೆಪ್ಟ್ ಮಾಡ್ತಕ್ಕಂಥದ್ದಿದೆ. ಈ ಥರ ಎಲ್ಲ ಕೇಸಸ್ಗಳಲ್ಲಿ ಆಗಲ್ಲ. ಎಲ್ಲಿ ನಮಗೆ ಲೀಡ್ ಸಿಗುತ್ತೆ, ಎಲ್ಲಿ ನಮಗೆ ಸ್ವಲ್ಪ C C T V footages ಮತ್ತು ಮೊಬೈಲ್ ಡೀಟೇಲ್ಸ್ ಸಿಗುತ್ತೆ, ಅಲ್ಲಿ ಮಾತ್ರ ಈ ಥರ ಆಗ್ತಕ್ಕಂಥದ್ದು. ಸೊ ಮುನ್ನೆಚ್ಚರಿಕೆ ಕ್ರಮವಾಗಿ ಈಗ ನಾವು ಹೇಳಿರ್ತಕ್ಕಂಥ ಹೊರ ರಾಜ್ಯ ಹೊರ ದೇಶದಿಂದ ಬಂದಿರತಕ್ಕಂಥದ್ದು ಪೊಲೀಸ್ ವೆರಿಫಿಕೇಷನ್ ಕಡ್ಡಾಯವಾಗಿ ಮಾಡಿಸಿದರೆ ಇಂತಹ ಅನಾಹುತಗಳನ್ನು ನಾವು ಮುಂದಿನ ದಿನಗಳಲ್ಲಿ ತಪ್ಪಿಸ್ಬೋದಾಗಿರುತ್ತೆ.